ಎಲ್ ಎಂ ಎಫ್ ಆಗೋದ್ರ ಮುಖಾಂತರ ನೀವು ನಮ್ಮ Association of Lions Club International ಏನು ಒಂದು ಕಂಪನಿ ಅಂತಕ್ಕಂಥದ್ದು ಕಂಪನಿಯ ಕಾಯ್ದೆ ಒಳಗಡೆ ರಿಜಿಸ್ಟರ್ ಆಗಿದೆ, ನೀವು ಕೂಡ ಒಂದು ಷೇರುದಾರರಾಗ್ತೀರಿ. ಇದಾಗಲೇ ಈಗ ನಮ್ಮಲ್ಲಿ ಸುಮಾರು ಹೆಚ್ಚು ಕಡಿಮೆ ಒಂದು ಹತ್ತು ಕೋಟಿ ರೂಪಾಯಿ ಆಸ್ತಿ ಕೂಡ ಇದೆ ಸೇವಾ ಕಾರ್ಯಗಳ ಜೊತೆಗೆ. ಅದು ಡೆಲ್ಲಿನಲ್ಲಿ ಹೆಡ್ ಆಫೀಸ್ ಇದೆ, ಬಿಲ್ಡಿಂಗ್ ಕೂಡ ಇದೆ. ನೀವು ಕೂಡ ಅದರ ಒಂದು ಶೇರ್ ಹೋಲ್ಡರ್ಸು, ಪಾಲುದಾರರು. ಜೊತೆಗೆ ಪ್ರತಿ ವರ್ಷ ನೀವು ಕಟ್ಟಬೇಕಾದಂಥ ವಂತಿಕೆ ಅದಕ್ಕೆ ಕಟ್ ನಾನ್ನೂರು ರೂಪಾಯಿನ ಕಟ್ಟಬೇಕಾದಂಥ ಅವಶ್ಯಕತೆ ಇಲ್ಲ. ಆ ದಿಶೆಯಲ್ಲಿ ಈಗಾಗಲೇ ನಾವು ಈ ವರ್ಷ ಐವತ್ತಾರು ಎಲ್ ಎಂ ಎಫ್ಗಳನ್ನ ಮಾಡಿದ್ದೇವೆ. ಈ ಎಲ್ ಎಂ ಎಫ್ ಅನ್ನ ಪ್ರಮೋಷನ್ ಮಾಡ್ಲಿಕ್ಕೋಸ್ಕರ ಹನ್ನೊಂದು ಸಾವಿರ ರೂಪಾಯಿ ಕಟ್ಟಿದ್ರ ಬದಲು ಎಂಟು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು. ಇನ್ನ ಮೂರು ಸಾವಿರ ರೂಪಾಯಿನ ನಮ್ಮ ಮಲ್ಟಿಪಲ್ ಕೌನ್ಸಿಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಈ ನಮ್ಮ ಇಂಟರ್ನ್ಯಾಷನಲ್ ಡೈರೆಕ್ಟರ್ಸ್ ಇಂಥ ಅವ್ರು ಏನ್ ಮಾಡಿದ್ರೆ ಶೇರ್ ಆಗ್ತಾರೆ. ಒಂದು ಎಲ್ ಎಂ ಎಫ್ಗೆ ನನ್ನ ಕೈಯಿಂದ ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಅಂತಕ್ಕಂಥದ್ದನ್ನ ಶೇರ್ ಹಾಕ್ತಾರೆ. ಆ ರೀತಿ ನಿಮಗೆ ಮೂರು ಸಾವಿರ ರೂಪಾಯಿ ನಿಮಗೆ ಆ ಇನ್ಸೆಂಟಿವ್ ಸಿಗುತ್ತೆ. ಇನ್ನು ಎಂಟು ಸಾವಿರ ರೂಪಾಯಿ ಹಾಕಿದ್ರೆ ಸಾಕು, ನೀವು ಎಲ್ ಎಂ ಎಫ್ ಆಗ್ತೀರಿ. ಎಲ್ ಎಂ ಎಫ್ ಆದಂಥ ಸಂದರ್ಭದಲ್ಲಿ ನಿಮಗೆ ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಕೂಡ ಕೊಡ್ತಾರೆ. ನಮ್ಮ ಜಿಲ್ಲೆನಲ್ಲಿ ಎಲ್ ಒಂದು ಯಾರ ತರಿಸಿ ಒಂದು ಒಂದು ಎಲ್ ಎಂ ಎಫ್ ಈಗಾಗಲೇ ನಮ್ಮಲ್ಲಿ ಐವತ್ತಾರು ಆಗಿದೆ. ಕಳೆದ ಸಾರಿ ಕಳೆದ ವರ್ಷ ನಮ್ಮಲ್ಲಿ ಮೂವತ್ಮೂರು ಆಗಿತ್ತು. ನಾವು ಹಾಗಾಗಿ ನಮ್ಮ ಜಿಲ್ಲೆನಲ್ಲಿ ಎಪ್ಪತ್ತೆಂಟು ಜನ ಎಲ್ ಎಂ ಎಫ್ ಮೆಂಬರ್ಸ್ ಇದ್ದಾರೆ. ಹಾಗಾಗಿ ಹಾ ಅದೇ ಎಲ್ಲ ಜಿಲ್ಲೆನಲ್ಲಿ ಐವತ್ತಾರು ಆಗಿದೆ ಈ ವರ್ಷ ಆಗಿದೆ. ಇನ್ನೂ ಕೂಡ ಎಲ್ ಎಂ ಎಫ್ ಆಗೋರಿದ್ರೆ ಅದೊಂದು ನಿಮಗೆ ಬಿರ್ದಿ ಬಿದ್ದರೆ ಕಾರಣ ಏನು ಅಂತ ನೀವು ನಿಮ್ಮ ಹೆಸರು ಮುಂದೆ ಈಗ ಅಲೆ ಅಂತ ಹಾಕೊಂಡು ನಿಮ್ಮ ಹೆಸರು ಹಾಕೊಳ್ತೀವಿ. ಇಲ್ಲಿ ನೀವು ನೋಡಿರ್ಬೋದು, ಬಹುಶಃ ಈಗ ನನ್ನ ಹಾಕಿಲ್ಲ ನೀವು. ನಮ್ಮ ಇನ್ವಿಟೇಷನ್ ಎಲ್ ಎಂ ಎಫ್ ಅಂತಕ್ಕಂಥದ್ದು ಇರ್ತದೆ ಮುಂದೆಗಡೆ. ಎಲ್ ಎಂ ಎಫ್ ಅಂದ್ರೆ ಲೈಫ್ ಮೆಂಬರ್ಸ್ ಇರ್ತಾರೆ. ಆ ದಿಶೆಯಲ್ಲಿ ನೀವು ಮೆಂಬರ್ಸ್ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಇದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತ ಹೇಳೋದಾದ್ರೆ, ಈಗೆಲ್ಲ ನಾವು ಹಳೆ ಕ್ಲಬ್ಗಳಲ್ಲಿ ಇನ್ಸ್ಟಾಲ್ ಮಾಡಿದಂತ ಸಂದರ್ಭದಲ್ಲಿ ಹಿಂದೆ ಎಷ್ಟು ಜನ ಮೆಂಬರ್ಸ್ ಇದ್ರು ಅವ್ರಿಗೆ ನಾವು ಇನ್ಸ್ಟಾಲ್ ಮಾಡಿದ್ವಿ. ಹೊಸದಾಗಿ ನಾವು ಅನೇಕ ಸದಸ್ಯರನ್ನ ಸೇರಿಸ್ಕೊಂಡಿದ್ದೀವಿ. ಸದಸ್ಯರನ್ನ ಸೇರಿಸ್ಕೊಂಡು ಹೋಗೋದನ್ನ ನಾವು ಇನ್ನೂ ಕೂಡ ಇಂಟರ್ನ್ಯಾಷನಲ್ಗೆ ರಿಪೋರ್ಟ್ ಮಾಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನೀವು ಹೊಸ ಸದಸ್ಯರನ್ನ ಸೇರಿಸ್ಕೊಂಡವರು ನೀವು ಲಿಸ್ಟ್ ಮತ್ತು ದುಡ್ಡನ್ನ ಕೊಟ್ಟಿಲ್ಲ. ಪ್ರತಿ ಕ್ಲಬ್ನಲ್ಲೂ ಕೂಡ ಕನಿಷ್ಠ ಪಕ್ಷ ಇಪ್ಪತ್ತು ಪರ್ಸೆಂಟ್ ಮೆಂಬರ್ಶಿಪ್ ಡೆವಲಪ್ ಮಾಡ್ತಕ್ಕಂಥದ್ದನ್ನ ವೃದ್ಧಿ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಅದು ಒಂದು ಬಾಧ್ಯತೆ ಕೂಡ. ಆ ದೇಶದಲ್ಲಿ ನೀವು ಹದಿನೈದು ಜನ ಇತ್ತು ಅಂತ ಹೇಳಿದ್ರೆ ಹದಿನೈದು ಎರಡು ಮೂವತ್ತು ಮೂರು ಜನ ನೀವು ಮೆಂಬರ್ಸ್ ಹೊಸದಾಗಿ ಆಡ್ ಮಾಡ್ಕೊಂಡ್ರೆ ಟ್ವೆಂಟಿ ಪರ್ಸೆಂಟ್ ವೃದ್ಧಿ ಆಗುತ್ತೆ. ಇಪ್ಪತ್ತು ಜನ ಇತ್ತು ಅಂತ ಹೇಳಿದ್ರೆ ನೀವು ಎಪ್ಪತ್ತು ಪರ್ಸೆಂಟ್ ನಾಲ್ಕು ಜನ ಮಾಡ್ಕೊಳ್ತು ಅಂತ ಹೇಳಿದ್ರೆ ನಿಮ್ದು ಆ ಒಂದು ಟಾರ್ಗೆಟ್ ರೀಚ್ ಆಗುತ್ತೆ. ಹಾಗಾಗಿ ನೀವು ಇನ್ನು ಒಂದು ಅಥವಾ ಎರಡು ತಿಂಗಳೊಳಗಡೆ ಎಷ್ಟು ಜನ ಹೊಸ ಸದಸ್ಯರನ್ನ ಸೇರ್ಪಡೆ ಮಾಡ್ಕೊಂಡಿದ್ದೀರಿ ಅವ್ರದ್ದು ಲಿಸ್ಟು ಮತ್ತು ಅವ್ರದ್ದು ಒಂದೊಂದು ಸಾವಿರ ರೂಪಾಯಿ ಕೊಡೋದ್ರ ಮುಖಾಂತರ ಪ್ರತಿ ಸಂಸ್ಥೆನೂ ಕೂಡ ಕಡ್ಡಾಯವಾಗಿ ಇಪ್ಪತ್ತು ಪರ್ಸೆಂಟ್ ಮೆಂಬರ್ಶಿಪ್ನ ವೃದ್ಧಿ ಮಾಡಲೇಬೇಕು. ಆ ಒಂದು ಕಾರ್ಯಕ್ರಮವನ್ನ ನೀವು ಮಾಡಲೇಬೇಕು ಇಲ್ವಾ? ಈ ದಿಶೆ ಜೊತೆಗೆ ನೀವು ಅಲ್ಲಿ ಈಗಾಗಲೇ ಹೇಳಿದಂತೆ ಕೆಲವು ಕ್ಲಬ್ಗಳು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಕೆಲವು ಕ್ಲಬ್ನಲ್ಲೂ ಕಾರ್ಯಕ್ರಮಗಳನ್ನ ಮಾಡ್ತಾ ಇಲ್ಲ. ಕನಿಷ್ಠ ಪಕ್ಷ ಒಂದು ತಿಂಗಳಲ್ಲಿ ಒಂದೊಂದು ಆರು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಮನವಿ. ನೀವು ಸುಮ್ಮನೆ ಸಂಸ್ಥೆಗಳನ್ನ ಓಪನ್ ಮಾಡಿ, ಇನ್ಸ್ಟಾಲೇಷನ್ ಮಾಡಿ, ಒಂದು ಗವರ್ನರ್ ಅಫಿಷಿಯಲ್ ವಿಸಿಟ್ ಮಾಡಿ ಕ್ಲೋಸ್ ಮಾಡುವಂಥದ್ರಲ್ಲಿ ಅರ್ಥ ಇಲ್ಲ. ಆ ಒಂದು ಸೇವೆಯನ್ನು ನಾವು ಜನಗಳಿಗೆ ತಲುಪಿಸ್ತಾ ಇದ್ರೇನೆ ಅದರ ಒಂದು ಅರ್ಥ. ಈ ದಿಶೆಯಲ್ಲಿ ನಾನು ಈಗಾಗಲೇ ನಮ್ಮ ಸ್ನೇಹಿತರಾದಂಥ metropolitan council vice chairman K T Hanumanth ಅವ್ರನ್ನ ಕೇಳ್ಕೊಂಡಿದ್ದೀನಿ, ಕ್ಲಬ್ ಲೆವೆಲ್ನಲ್ಲಿ ಏನೇನು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಅವ್ರು ನಿಮ್ಗೆ ಈಗ ಹೇಳ್ತಾರೆ. ಒಂದು ಹತ್ತು ನಿಮಿಷದಲ್ಲಿ ಏನೆಲ್ಲ ಸೇವಾ ಕಾರ್ಯಕ್ರಮಗಳನ್ನ ಸಂಸ್ಥೆನಲ್ಲಿ ಅತಿ ಹೆಚ್ಚು ಖರ್ಚಿಲ್ಲದೆ ಜನಗಳಿಗೆ ಸೇವೆಯನ್ನು ಮುಟ್ಟಿಸ್ಬೋದು ಅಂತಕ್ಕಂಥ ವಿಚಾರನ ಅವರು ನಿಮ್ಗೆ ಹೇಳ್ಕೊಡ್ತಾ ಹೇಳ್ತಾರೆ. ಹಾಗಾಗಿ ನಾನೀಗ ನಮ್ಮ ಸ್ನೇಹಿತರಾದಂಥ ಕೆ ಟಿ ಹನುಮಂತ ಅವ್ರನ್ನ ಸೇವೆಗಳ ವಿಧಗಳು ಯಾವುವು ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಕೊಡ್ತಾರೆ. Sir please come sir, ಬನ್ನಿ ಬನ್ನಿ, ಹತ್ತು ನಿಮಿಷದಲ್ಲಿ ನಿಮ್ಮ ಕಾರ್ಯಕ್ರಮ ಇದೆ, ಬನ್ನಿ. ನಾನು ನನ್ನ ಕಾರ್ಯಕ್ರಮನ ಹತ್ತು ನಿಮಿಷ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾರಣ ಏನು ಅಂದ್ರೆ ನಿಮ್ಗೆ ಅವಕಾಶ ಅವಕಾಶ ಕೊಡಬೇಕು ಅಂತ.
ಪಟ್ಟಿಲಿಲ್ಲ ಅದು ಅದು ಪಟ್ಟಿಲಿಲ್ಲ, ಏನು ಅವಶ್ಯಕತೆ ಇಲ್ಲ.
ಇದೆ ಇದೆ, ನಿಮಗೆ ಅವಶ್ಯಕತೆ ಇಲ್ಲ, ಸದಸ್ಯರಿಗೆ ಅವಶ್ಯಕತೆ.
ಆ, ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾನು ಏನು ಹೇಳ್ಬೇಕು ಅಂತಂದ್ರೆ ಅದೆಲ್ಲಾನು ನಮ್ಮ ಬೈರಿ ಹೇಳ್ಬಿಟ್ಟಿದ್ದಾರೆ. ಅಬೌಟ್ ಸರ್ವಿಸ್ ಆಕ್ಟ್ ಈಗ ಏನಾಗಿದೆ ಅಂತಂದ್ರೆ, ಇಲ್ಲಿ ಕೊಟ್ಟಿರೋ ಸಬ್ಜೆಕ್ಟ್ ಬಿಟ್ಟು ಬೇರೆ ಮಾತಾಡ್ಬಿಡ್ತಾರೆ. ಹಂಗಾಗಿ ನಮ್ಗೇನು ವಿಚಾರ ಉಳ್ಕೊಳ್ಳೋದಿಲ್ಲ. ಇದೇನು ಮಾಡೋಕ್ಕಾಗಲ್ಲ ಅಲ್ವಾ? ಸರ್ವಿಸ್ ಆಕ್ಟಿವಿಟೀಸ್ ಏನೇನು ಮಾಡಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅಂತ ಎಲ್ಲ ಅವರೇ ಹೇಳ್ಕೊಟ್ಟಿದ್ದಾರೆ. ಇವತ್ತು ನಮ್ಮ ಆ, ಯಾವುದು ಎ ಎ ಸಿ ಇಲ್ಲಿ ಮೂರು ಸರ್ವಿಸ್ ಆಕ್ಟಿವಿಟೀಸ್ ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳಿ, ಒಂದು ಕ್ಯಾನ್ಸರ್ ಅವೇರ್ನೆಸ್, ಇನ್ನೊಂದು ಅನಾಥಾಶ್ರಮಗಳಿಗೆ ಒಂದು ಸಹಾಯ ಮಾಡ್ತಕ್ಕಂಥದ್ದು ಮತ್ತು ವೃದ್ಧಾಶ್ರಮಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು. ಈ ಮೂರು ಕಾರ್ಯಕ್ರಮಗಳು ನಮ್ಮ ಎ ಎ ಸಿ ಐ ಕಾರ್ಯಕ್ರಮಗಳು. ಎ ಎ ಸಿ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಇಂಟರ್ನ್ಯಾಷನಲ್.